ಯಾರ ವಿರುದ್ಧ ಗಲಾಟೆ ಮಾಡಿಸ್ತಾರೆ? ಗಲಾಟೆ ಮಾಡಬೇಕಾದ್ರೆ ನಾವು ಇಲ್ಲಿ ಗಲಾಟೆ ಮಾಡಬೇಕಾದ್ರೆ ನಾವು ಆ ವಿಡಿಯೋ ಕ್ಯಾಸೆಟ್ಗಳನ್ನ ಬಿಟ್ಕೊಂಡು ಆ ಹೆಣ್ಮಕ್ಳ ಇದನ್ನ ಹಾಳು ಮಾಡಿರ್ತಕ್ಕಂಥ ಅವರು, ಆ ಕುಟುಂಬಗಳನ್ನ ಹಾಳು ಮಾಡಿರೋದು, ಅವರ ವಿರುದ್ಧ ಗಲಾಟೆ ಆಗಬೇಕು.
ಸರ್ಕಾರ ಇಟ್ಕೊಂಡು ನಾವು
ನನ್ನ ವಿರುದ್ಧ ಗಲಾಟೆ ಮಾಡಿದ್ರೆ ಏನಾಯ್ತದೆ? ನನಗೂ ಅದಕ್ಕೂ ಸಂಬಂಧ ಏನು?
ಎನ್ಕ್ವೈರಿ ಮಾಡಿ ಏನೈತೆ?
ನನಗೂ ಆ ಗಲಾಟೆಗೂ ಸಂಬಂಧ ಏನು? ಅವಕ್ಕೆ ಒಂದು ಕಾಮನ್ ಸೆನ್ಸ್ ಬೇಡವಾ? ಆ Congress ನ ಆ ಪುಡಾರಿಗಳಿಗೂ ಕಾಮನ್ ಸೆನ್ಸ್ ಬೇಡವಾ? ನನ್ನ ಯಾಕೆ ಗೊತ್ತಿಲ್ಲ, ಸರ್ಕಾರ ಮಾಡ್ಬೇಕು ಕಾನೂನು ಕ್ರಮ ಅವ್ರು ತಗೋತಾರೆ, ನಮ್ಗೇನ್ ಸಂಬಂಧ? ಜವಾಬ್ದಾರಿ ಅದು, ನನ್ನ ಸಂಬಂಧ ಇಲ್ಲ. ನನ್ನ ಕೆಲಸ ನಾನು ಮಾಡ್ತೀನಿ. ಭದ್ರತೆ ಕೊಡೋದು ಬಿಡೋದು ಅವ್ರಿಗೆ. ಏನೋ ನೋಡಿದೆ, ಅದನ್ನು ಇಂಟರ್ವ್ಯೂ ನೋಡಿದ್ದೇನೆ. ನೋಡೋಣ, ನಾವು ಹೆದರ್ಕೊಂಡು ಹೋಗಲ್ಲ, ಫೇಸ್ ಮಾಡ್ತೀವಿ. ನಿಮ್ಮ ಥರ ಹೇಡಿಗಳು ಅಲ್ಲ, ಅದೇನೋ ರಣ ಹೇಡಿ ಅಂತ ಹೇಳೋರಲ್ಲ ನಮ್ಮ ಮಹಾನ್ ಸ್ನೇಹಿತರು, ಮಹಾನ್ ನಾಯಕರು. ರಣ ಹೇಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯುದ್ಧ ಭೂಮಿಗೆ ಹೋರಾಟ ಹೇಗೆ ಮಾಡಬೇಕು ಅನ್ನೋದು ಕಲ್ತಿದ್ದೇವೆ. ನನ್ನ ಕಾರ್ಯಕರ್ತರು ಕಲಿಸಿದ್ದಾರೆ, ನನ್ನ ಕಾರ್ಯಕರ್ತರು ಶಕ್ತಿಯುತವಾಗಿದ್ದಾರೆ.
ಹಾಂ,
ಒಂದು ಎಚ್ಚರಿಕೆಯನ್ನು ಕೊಡ್ತೇನೆ, ಇನ್ನು ಮುಂದಕ್ಕೆ ನಿಮ್ಮ ಕಾರ್ಯಕರ್ತರನ್ನ ಬಿಟ್ಟು ದುಡ್ಡು ಕೊಟ್ಟು ಮಗದು ಮಾಡಿ ಆ ಒಂದು ಕಾರ್ಯಕರ್ತರುಗಳ ಮುಖಾಂತರ ಪ್ರತಿಭಟನೆ ಮಾಡಿ ನಮ್ಮನ್ನು ಎದುರಿಸ್ತೀರಿ ಅಂತ ತಿಳ್ಕೊಂಡಿದ್ರೆ, ನಾಳೆ ಬೆಳಗ್ಗೆ ನನ್ನ ಕಾರ್ಯಕರ್ತರಿಗೆ ನಾನು ಒಂದು ಕರೆ ಕೊಟ್ರೆ ನೀವು ಬೀದಿಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ.
ಜನಕ್ಕೆ ನಂಬಿಕೆ ಇದೆ ನಮ್ಮ ಮೇಲೆ. ಪ್ರತಿ ಕರೆ ಕೊಟ್ಟರು
ತಯಾರಾಗಿದ್ದೇನೆ. ಅದಕ್ಕೆ ನಾನು ಕಾನೂನನ್ನ ನಾವು ಕೈ ಎತ್ಕೋಬಾರ್ದು ಅಂತ ಮೌನಕ್ಕೆ ಶರಣಾಗಿದ್ದೇವೆ. ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಮೊದಲು ಸತ್ಯಾಂಶಗಳು ಹೊರಗಡೆ. ನಿಮ್ಮ ಕಾರ್ಯಕರ್ತರು ಬಿಟ್ಟು ರಸ್ತೆಯಲ್ಲಿ ಪ್ರತಿಭಟನೆ ಮಾಡೋದಲ್ಲ, ಬೆಂಕಿ ಹಾಕಿ ಅದೆಂತ ಸುಡೋದು, ಪ್ರತಿಕೃತಿ ದಾನ.
Congress SIT ತನಿಖಾ ತಂಡದ ನೋಡು,
ಏನು ನಮಗೇನು ದೊಡ್ಡ ಕಷ್ಟ ಅದು ಪ್ರತಿಕೃತಿ ದಾನ ಮಾಡೋದು? ಏನೋ ಇದನ್ನು ಮಾಡಿ ಪ್ರತಿಕೃತಿ ರೆಡಿ ಮಾಡಿ ಚಪ್ಪಲಿ ಹಾಕಿ ಮೆರವಣಿಗೆ ಮಾಡೋದು ದೊಡ್ಡ ವಿಷಯ.
ಸರ್ಕಾರ ಇಟ್ಕೊಂಡು ಸರ್ಕಾರ ಮಡಿಕೊಂಡು.
ಇದೆಲ್ಲ ನಿಲ್ಲಿಸಿ ಗೌರವಯುತವಾಗಿ ನಡ್ಕೊಳ್ಳಿ ಅಂತಕ್ಕಂಥ ಹೇಳಿ ಬಯಸ್ತೀನಿ.